Shravana ಸೋಮವಾರ ಕೊನೆಯ ದಿನವಾದ ಸೋಮವಾರದಂದು ಸಂಪಗಾಂವ್ ಗ್ರಾಮದಲ್ಲಿ ಬೈಲಬಸವೇಶ್ವರ ತಂಡದವರು ಭವ್ಯವಾದ ಕೋಲಾಟ ಆಡಿ ಗಮನ ಸೆಳೆದಿದ್ದಾರೆ. ಈ ಸಂದರ್ಭದಲ್ಲಿ ಮುದುಕಪ್ಪ ಮೈಲಾರಿ, ದೊಡ್ಡಪ್ಪ ಮರಕಟ್ಟಿ, ದೊಂಡಪ್ಪ ಉಳ್ಳೆಗಡ್ಡಿ, ಬಸಪ್ಪ ಉಳ್ಳೆಗಡ್ಡಿ, ಬಸು ಒಕ್ಕೊನ್, ಸಂತೋಷ್ ಸುತಗಟ್ಟಿ, ಸುರೇಶ್ ಮರಕಟ್ಟೆ ಹಾಗೂ ಸಂಗಡಿಗರು ಕೋಲಾಟ ಆಡಲು ಪ್ರೋತ್ಸಾಹಿಸಿದ್ರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಸೇರಿದಂತೆ ಹಲವಾರು ಉಪಸ್ಥಿತರಿದ್ದರು. ನಾಗಯ್ಯ ಸೊಪ್ಪಿಮಠ್, TV20 Kannada news, Bailhongal.
ವೀಕ್ಷಕರೇ, TV20 Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.